ವಿರುದ್ಧ ಟೀಕೆ ಟಿಪ್ಪಣಿಯಲ್ಲಿ ರಾಜ್ಯ ಸರ್ಕಾರ ತೊಡಗಿದೆ. ಗ್ಯಾರಂಟಿಯ ಭಜನೆ ಮಾಡೋದು ಬಿಟ್ಟು ರಾಜ್ಯ ಸರ್ಕಾರ ಅಭಿವೃದ್ಧಿಯನ್ನ ನಿರ್ಲಕ್ಷಿಸಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ವಿಶ್ವಾಸದಲ್ಲಿ ಹೋಗಬೇಕಿತ್ತು, ಆದ್ರೆ ಈ ಬಗ್ಗೆ ವಿಶ್ವಾಸ ಕಡಿಮೆಯಾಗಿದೆ ಎಂದು ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ರಾಜ್ಯದ ಖಜಾನೆಯನ್ನ ಖಾಲಿ ಚೊಂಬು ಮಾಡಿಕೊಂಡು ಓಡಾಡ್ತಾ ಇದ್ದಾರೆ. ಜನತೆಯ ತೆರಿಗೆಯನ್ನ ಸಂಗ್ರಹಿಸಿ ಜನರ ಮೇಲೆ ಹೊರೆ ಹೊರಿಸಲಾಗ್ತಿದೆ. ಕೇಂದ್ರ 3453 ಕೋಟಿ ಬಿಡುಗಡೆ ಮಾಡಿದೆ. ದೆಹಲಿಯಲ್ಲಿ ಉಪಸಮಿತಿ ನಿಗದಿ ಮಾಡಿ ಬಿಡುಗಡೆಯಾಗಿದೆ. ಸರ್ಕಾರದ ಹಣ ಸದ್ಬಳಕೆ ಮಾಡೋದನ್ನ ಬಿಟ್ಟು ವಿಧಾನಸಭೆ ಎದುರು ಚೊಂಬು ಹಿಡಿದುಕೊಂಡು ಕುಳಿತಿದ್ದಾರೆ. ಚುನಾವಣೆ ನಂತರ ಎಷ್ಟು ಸಂಘರ್ಷದ ಮೂಲಕ ಹಣ ಒದಗಿಸ್ತಾರೆ ಎಂದು HDK ಪ್ರಶ್ನಿಸಿದ್ರು.
ಮಾರ್ಗದರ್ಶನ ಮಾಡಿ ನಡೀತಾ ಇದೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು.
ಸುಪ್ರೀಂ ಕೋರ್ಟ್ ಮುಂದೆನೋ ಇನ್ನೊಂದು ಕೋರ್ಟ್ ಮುಂದೆನೋ ಹೋಗಿ ಅವರು ಚಾಟಿ ಬೀಸಿದ್ರು, ಅದಕ್ಕೆ ಕೊಟ್ಟರು, ಇದನ್ನು ಹೇಳ್ತಕ್ಕಂಥದ್ದು ಏನಿದೆ? ಚಾಟಿ ಬೀಸಿದ್ದಾರೋ ಇಲ್ಲ ಏನೇನು ತೀರ್ಮಾನಗಳು ಮಾಡ್ಕೊಂಡು ಅದ್ರ ಮೇಲೆ ಹಣ ಬಿಡುಗಡೆ ಆಗಿದೆ, ಎಲ್ಲ ಒಂದು ಭಾಗ ಇರಲಿ. ಇಲ್ಲಿ ನನ್ನ ಪ್ರಶ್ನೆ, ನಿನ್ನೆಯೂ ಸಹ ಕೇಂದ್ರ ಸರ್ಕಾರ ಅಂತಿಮವಾಗಿ ಹಣ ಕೊಡ್ತಕ್ಕಂಥ ನಿರ್ಧಾರ ಮಾಡಿದ ಮೇಲೆ ನಮಗೆ ಹಣ ಕೊಟ್ಟಿರ್ತಕ್ಕಂಥದ್ದು ಭಾಳ ಕಡಿಮೆ ಕೊಟ್ಟಿದ್ದಾರೆ ಅಂತೇಳಿ ಮತ್ತೆ ಖಾಲಿ ಚಂಬುಗಳನ್ನು ಇಟ್ಕೊಂಡು ಮೆರವಣಿಗೆ ಮಾಡ್ತಕ್ಕಂಥದ್ದೇನೋ ಖಾಲಿ ಚಂಬುಗಳ ಬಗ್ಗೆ ಅವ್ರಿಗೆ ಭಾಳ ಭಾಳ ಪ್ರಿಯವಾದಂಥ ಒಂದು ವಸ್ತು ಅಂತ ಕಾಣಿಸ್ತದೆ ಖಾಲಿ ಚಂಬು. ಹೀಗೆ ರಾಜ್ಯದ ಖಜಾನೆ ಇವತ್ತು ಸಂಪೂರ್ಣವಾಗಿ ಖಾಲಿ ಏನು ಮಾಡಿದ್ದಾರೆ, ಅದರಿಂದ ಖಾಲಿ ಚಂಬನ್ನು ಇಟ್ಕೊಂಡೆ ಪ್ರತಿನಿತ್ಯ ಓಡಾಡ್ತಾ ಇದ್ದಾರೆ, ಖಾಲಿ ಚಂಬನ್ನು ತುಂಬಿಸಿ ಅಂತೇಳಿ. ರಾಜ್ಯದ ಜನತೆ ಖಜಾನೆ ಎಷ್ಟು ಅಂತ ತುಂಬಿಸ್ತಾರೆ? ಈಗಾಗಲೇ ಈ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಅಡಿನಲ್ಲಿ ಯಾವ ರೀತಿಯಲ್ಲಿ ರಾಜ್ಯದ ಜನತೆಯ ಮೇಲೆ ತೆರಿಗೆ ಹಾಕಿದ್ದಾರೆ, ಮದ್ಯವನ್ನು ಉಪಯೋಗ ಮಾಡ್ತಕ್ಕಂಥವ್ರ ಮೇಲೆ ಏನು ತೆರಿಗೆ ಹಾಕಿದ್ದಾರೆ, ರೈತರ ಪಂಪ್ ಸೆಟ್ಗಳ ಮೇಲೆ ಒಂದು TCಗಳನ್ನು ಹಾಕ್ತಕ್ಕಂಥ ಎಷ್ಟೀಗ ಹಣ ಹಾಕಿದ್ದಾರೆ, ವಿದ್ಯುತ್ ಶಕ್ತಿ ಇಲಾಖೆಯಲ್ಲೂ ಹಲವಾರು ಒಂದು ವಿಷಯಗಳಲ್ಲೂ ಅಲ್ಲಿಯ ಒಂದು ಆಗಿರ್ತಕ್ಕಂಥ ನ್ಯೂನತೆಗಳಿರ್ಬೋದು, ಅಲ್ಲಿಂದ ನಿಮ್ಮ ನೋಂದಣಿ ಶುಲ್ಕವನ್ನು ಯಾವ ರೀತಿ ಏರಿಕೆ ಮಾಡಿದ್ದಾರೆ, ಈಗ ಹಲವಾರು ರೀತಿಯಲ್ಲಿ ಜನತೆಯ ಒಂದು ಕಷ್ಟಪಟ್ಟ ದುಡಿಮೆ ಹಣವನ್ನು ಖಜಾನೆ ತುಂಬಿಸ್ಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಜನತೆಯ ಮೇಲೆ ಹೊರೆ ಹೊರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಕೇಂದ್ರ ಸರ್ಕಾರದ ಮೇಲೆ ಅವರ ಆಪಾದನೆಗಳು. ಇದು ಸರಿ, ಈಗೇನೋ ಚುನಾವಣೆ ನಡೀತಾ ಇದೆ, ಪ್ರಕ್ರಿಯೆಗಳು ಎಲ್ಲರ ಗಮನ ಚುನಾವಣೆ ಕಡೆ ಇದೆ. ಚುನಾವಣೆ ಮುಗಿದ ನಂತರ ಏನು ಮಾಡ್ತಾರೆ ಸರ್ಕಾರ? ಈಗಾಗಲೇ ನಿನ್ನೆ ದಿನ 3,454 ಕೋಟಿ ಹಣ ಬಿಡುಗಡೆಯಾಗಿದೆ ಮಾಡಿದ್ದಾರೆ. 44 ಕೋಟಿ ಈಗಾಗಲೇ ಸರ್ಕಾರದಲ್ಲೇ ಇದೆ. ಒಟ್ಟು ಆ ಕೇಂದ್ರದ ತಂಡ ಸಮೀಕ್ಷೆ ನಡೆಸಿ ದೆಹಲಿಯಲ್ಲಿ ಉಪಸಮಿತಿ ಸಭೆಯಲ್ಲಿ ಚರ್ಚೆಗಳಾಗಿದೆ. ಏನು ಹಣವನ್ನು ಕೊಡಬೇಕು ಅಂತಕ್ಕಂಥ ಹಣ ನಿಗದಿ ಮಾಡಿದ್ದಾರೆ, ಆ ಹಣವನ್ನು ಬಿಡುಗಡೆ ಆಗಿದೆ. ಈಗ ಬಿಡುಗಡೆ ಆದ ನಂತರ ಆ ಒಂದು ಹಣವನ್ನು ಯಾವ ರೀತಿ ರೈತರಿಗೆ ಇವತ್ತು ಪರಿಹಾರಗಳಿಗೆ ಇಲ್ಲ ಸರ್ಕಾರದ ಒಂದು ಬರ ಒಂದು ಪರಿಸ್ಥಿತಿಯನ್ನು ನೀಗಿಸ್ತಕ್ಕಂಥದ್ದಕ್ಕೆ ಯಾವ ರೀತಿ ಹಣವನ್ನು ಸದ್ಬಳಕೆ ಮಾಡಬೇಕು ಅನ್ನೋದನ್ನು ಬಿಟ್ಟು ನಿನ್ನೆಯೂ ಸಹ ವಿಧಾನಸೌಧದ ಮುಂಭಾಗದಲ್ಲಿ ಮಹಾತ್ಮ ಗಾಂಧೀಜಿ ಅವರ ಪ್ರತಿಮೆಯ ಮುಂಭಾಗದಲ್ಲಿ ಮತ್ತೆ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಧರಣಿ ಮಾಡಿರ್ತಕ್ಕಂಥದ್ದು ಗಮನಿಸಿದ್ದೇನೆ. ಅಲ್ಲೂ ಚಂಬಿಡ್ಕೊಂಡೇ ಕೂತಿದ್ದಾರೆ. ಇದು ಪರಿಸ್ಥಿತಿ. ಇದು ಈ ಸರ್ಕಾರದ ನಡವಳಿಕೆಗಳ ಬಗ್ಗೆ ಮುಂದೆ ಇವರು ಚುನಾವಣೆ ನಂತರ ಎಲ್ಲಿಗೆ ಈ ರಾಜ್ಯವನ್ನು ತೆಗೆದುಕೊಂಡು ಹೋಗ್ತಾರೆ ಅಂತಕ್ಕಂಥ ಪ್ರಶ್ನೆ ನಂದು. ಎಷ್ಟು ದಿನ ಸಂಘರ್ಷದ ಮುಖಾಂತರ ಇವರು ಜನತೆಯ ಸಮಸ್ಯೆಗಳಿಗೆ ಪರಿಹಾರ ತಂದು ಕೊಡ್ತಾರೆ, ಇದು ನನ್ನ ಪ್ರಶ್ನೆ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಸರ್ಕಾರಕ್ಕೆ ಈಗ ಏನು NDRFನ ಆ್ಯಕ್ಟ್ನ ಅಡಿಯಲ್ಲಿ ಮುಖ್ಯಮಂತ್ರಿಗಳೇ ಹೇಳಿದರು, ಇವರು 35,000 36,000 ಕೋಟಿ ಬೆಳೆ ನಷ್ಟ ಆಗಿರ್ತಕ್ಕಂಥದ್ದನ್ನು ವರದಿ ಕೊಟ್ಟಿದ್ದು ಬೇರೆ, ಒಂದು 3-4 ವರದಿಗಳನ್ನು ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರದ ಮುಂದೆ. ಅದರ ನಂತರ 18,711 ಕೋಟಿನೇನೋ ನಮಗೆ ಪರಿಹಾರ ಕೊಡಿ ಅಂತಕ್ಕಂಥದ್ದು ಕೇಳಿರ್ತಕ್ಕಂಥದ್ದು ಬೇರೆ. ಮುಖ್ಯಮಂತ್ರಿಗಳೇ ಹೇಳಿದರು, ಈ 18,000 ಕೋಟಿ ಪರಿಹಾರ ಕೇಳಿದಾಗ ನಮ್ಮ ಒಂದು ಸಬ್ಸಿಡಿ ಇನ್ಪುಟ್ ಏನಿದೆ NDRFನ ಆ್ಯಕ್ಟ್ನಲ್ಲಿ ನಮಗೆ 4,800 4,900 ಕೋಟಿ ನಾವು ನಿರೀಕ್ಷೆ ಇಟ್ಕೊಂಡಿದ್ದೇವೆ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಅವರೇನು 18,000 ಕೋಟಿ ಕೊಟ್ಟಿದ್ದಾರೆ ಕೊಡಿ ಅಂತೇಳಿ ಮನವಿ, ಆದರೆ ನಮ್ಮ ನಿರೀಕ್ಷೆ 4,900 ಕೋಟಿ ಅಂತೇಳಿ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಮಾಧ್ಯಮ ಸ್ನೇಹಿತರ ಮುಂದೆ. ಇರ್ತಕ್ಕಂಥ ಕಡತ ತೆಗೆದ್ರೆ ಗೊತ್ತಾಗುತ್ತೆ. ಈಗ ನಾವು 18,000 ಕೋಟಿ ಕೇಳಿದ್ದು, ನಮಗೆ ಕೇವಲ ಭಾಳ ಕಡಿಮೆ ಕೊಟ್ಟು 3,000 ಕೋಟಿ ಕೊಟ್ಟಿದ್ದಾರೆ. ಇದು ನಾನು ಮೊನ್ನೆಯೂ ಸಹ ಮಾಧ್ಯಮದ ಮುಂದೆ ಹೇಳಿದಂಥದ್ದು. ಕೇಂದ್ರ ಸರ್ಕಾರದಲ್ಲಿ 15ನೇ ಹಣಕಾಸು ಆಯೋಗ ಏನು ಶಿಫಾರಸುಗಳನ್ನು ಮಾಡಿದ್ದಾರೆ, ಅದರ ಜೊತೆಗೆ NDRFನ ಆ್ಯಕ್ಟ್ನ ಅಡಿಯಲ್ಲಿ ಏನು ಹಣ ಕೊಡಬೇಕು ಅಂತಕ್ಕಂಥದ್ದು ಇರ್ತಕ್ಕಂಥ ಒಂದು ನಿಯಮಾವಳಿಗಳು. ಆ ನಿಯಮಾವಳಿ ಪ್ರಕಾರ ಕೇಂದ್ರ ಸರ್ಕಾರ ಹಣ ಕೊಡಬೇಕು, ಇವರು ಕೇಳಿದಾಗೆಲ್ಲ ಕೊಡ್ತಾರೆ ಅಂತಕ್ಕಂಥದ್ದು ನಾನು ನಿರೀಕ್ಷೆ ಇಟ್ಟಿಲ್ಲ ಅಂತಕ್ಕಂಥ ಮಾತು ಹೇಳಿದ್ದನ್ನೇ ಇವರು ಕರ್ನಾಟಕದ ದ್ರೋಹಿಗಳು, ನಾಡದ್ರೋಹಿಗಳು ಅಂತೇಳಿ ನನ್ನ ಮೇಲೆ ಆಪಾದನೆಯನ್ನು ಮಾಡಿದ್ದಾರೆ. ನಾವು ನಾಡದ್ರೋಹಿನೋ ಯಾರು ನಾಡದ್ರೋಹಿನೋ ಮುಂದಿನ ದಿನಗಳು ಗೊತ್ತಾಗ್ತದೆ. ಅದರಿಂದ ಇವತ್ತು ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, ಇನ್ನು 15 ದಿನಗಳು ಹೋದರೆ, ಇನ್ನು ಒಂದು ತಿಂಗಳು ಚುನಾವಣಾ ಫಲಿತಾಂಶಗಳು ಬರುತ್ತೆ. ಚುನಾವಣಾ ಫಲಿತಾಂಶ ಬಂದ ನಂತರ ಆಮೇಲೆ ನಿಮ್ಮ ಕೆಲಸವನ್ನು ಯಾವ ರೀತಿ, ಈಗ ಯಾಕೆಂದರೆ ಪಾಪ ಈ ಚುನಾವಣಾ ಪ್ರಚಾರದಲ್ಲಿ ನೀವು ಎಲ್ಲರೂ ಭಾಗವಹಿಸಿದ್ದೀರಿ, ಉಸ್ತುವಾರಿ ಸಚಿವರುಗಳು ಚುನಾವಣಾ ಪ್ರಕ್ರಿಯೆ ನಡೆಸಲಿಕ್ಕೆ ಮತ್ತೆಲ್ಲ ಕೆಲವು ಜವಾಬ್ದಾರಿ ಕೊಟ್ಟು ಬಿಟ್ಟಿದ್ದೀರಿ, ಚುನಾವಣಾ ಒಂದು ಪ್ರಚಾರಕ್ಕೆ ಉಸ್ತುವಾರಿಯನ್ನು ಕೊಟ್ಟು ಬಿಟ್ಟಿದ್ದೀರಿ ಹಲವಾರು ಜನಕ್ಕೆ. ಅವರು ಜನತೆಯ ಒಂದು ಸಮಸ್ಯೆಗಳಿಗೆ ಏನು ಹಣ ಬಿಡುಗಡೆ ಆಗಿದೆ ಅದನ್ನು ಯಾವ ರೀತಿ ಬಳಕೆ ಮಾಡಬೇಕು, ಸದ್ಬಳಕೆ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಸಹ ಚುನಾವಣಾ ಒಂದು ಪ್ರಚಾರದಲ್ಲಿ ಆಸಕ್ತಿ ಹೊಂದಿರತಕ್ಕಂಥದ್ದೇನಿದೆ, ಅಟ್ಲೀಸ್ಟ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಏನೇನು ಯಾವ್ಯಾವ ಒಂದು ವಿಷಯದಲ್ಲಿ ರೈತರನ್ನ ಸಂಕಷ್ಟದಿಂದ ಪಾರು ಮಾಡಬೇಕು, ಈ ಹಣವನ್ನು ಯಾವ ರೀತಿ ಬಳಕೆ ಮಾಡಬೇಕು, ಯಾಕಂದರೆ ಇದಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಬೇರೆ ಹಾಕಬೇಕಲ್ಲ ಇವರು ರಾಜ್ಯ ಸರ್ಕಾರ. ಆ ಮ್ಯಾಚಿಂಗ್ ಗ್ರಾಂಟ್ ಕೊಡಲಿಕ್ಕೆ ಇವ್ರ ಹತ್ರ ಏನು ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ, ಎಷ್ಟು ಹಣ ಇಟ್ಕೊಂಡಿದ್ದಾರೆ.
ಬಯಸ್ತಾ ಇದ್ದೇನೆ. ಜಿಲ್ಲೆಯ ಹೆಮ್ಮೆಯ ಶಾಸಕರಾದಂತಹ ಶ್ರೀಮತಿ ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ.